ಆತ್ಮೀಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ನೀವು ಕೇಳ್ತಾ ಇದ್ದೀರಾ Janadhwani ರೇಡಿಯೋ. ಇದು ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿರುವ ಮೈಸೂರಿನ ಮೊಟ್ಟ ಮೊದಲ ಸಮುದಾಯ ರೇಡಿಯೋ. ನಾನು ನಿಮ್ಮ ರೇಡಿಯೋ ಗೆಳೆಯ ಶ್ರೀಕಾಂತ್ Saragur. ಎಂದಿನಂತೆ ತಮ್ಮೆಲ್ಲರಿಗೂ ಮುಕ್ತವ್ಯಸನ ಬದುಕು ಹಸನ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನ ಕೋರುತ್ತಿದ್ದೇನೆ. ಪ್ರಿಯ ಕೇಳುಗರೆ, ಇಂದಿನ ಮುಕ್ತವ್ಯಸನ ಬದುಕು ಹಸನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ ಮೂಲತಃ ಕನಕಪುರದವರಾದಂತಹ ಶ್ರೀಯುತ prabhakar ಅವರು. ಇವರು ಕಳೆದ ಹದಿನಾರು ಹದಿನೇಳು ವರ್ಷಗಳಿಂದ ಈ ಕುಡಿತವನ್ನ ಮಾಡ್ತಾ ಇದ್ರು. ಪ್ರಸ್ತುತ ಈ ಕುಡಿತವನ್ನ ಮಾಡ್ತಾ ಇದ್ದು ಈ ಕುಡಿತದಿಂದ ಸಾಕಷ್ಟು ನೋವುಗಳನ್ನು ಅನುಭವಿಸಿದ್ದಾರೆ. ಅದು ವೈಯಕ್ತಿಕವಾಗಿರ್ಬೋದು, ಆರೋಗ್ಯವಾಗಿರ್ಬೋದು, ಮತ್ತೆ ಕೌಟುಂಬಿಕವಾಗಿ ಹಲವಾರು ಸಮಸ್ಯೆಗಳನ್ನ ಎದುರಿಸ್ತಾ ಇದ್ರು. ಹಲವಾರು ತೊಂದರೆಗಳನ್ನ ಇವರಿಂದ ಇವರ ಕುಟುಂಬ ಅನುಭವಿಸ್ತಾ ಇತ್ತು. ತದನಂತರ ಇವರು ಎರಡ್ ಸಾವಿರದ ಹದಿನೆಂಟರಿಂದ ಆಲ್ಕೋಹಾಲ್ ಅನಾನಮಿಸ್ ಒಕ್ಕೂಟವನ್ನ ಸೇರ್ಕೊಳ್ತಾರೆ. ತದನಂತರ ಇವರು ಕುಡಿತವನ್ನ ಬಿಡೋದಿಕ್ಕೆ ಪ್ರಾರಂಭ ಮಾಡ್ತಾರೆ. ಕುಡಿತವನ್ನ ಬಿಡೋದಿಕ್ಕೆ ಪ್ರಾರಂಭ ಮಾಡಿದಂಥ ಸಂದರ್ಭದಲ್ಲಿ ಸಾಕಷ್ಟು ಸಮಸ್ಯೆಗಳಾಗಿದ್ರು, ತೊಂದರೆಗಳಾಗಿದ್ರು, ಮತ್ತೆ ಕುಡಿತವನ್ನ ಬಿಡ್ಲಿಕ್ಕೆ ಸವಾಲಿನ ಕೆಲಸ ಆಗುತ್ತೆ. ತದನಂತರ ಅವರು ಈ ಈ ಆಲ್ಕೋಹಾಲ್ ಅನಾನಮಿಸ್ ಒಕ್ಕೂಟದ ಕಾರ್ಯಕ್ರಮಗಳನ್ನ ಭಾಗವಹಿಸ್ತಾ, ಶಿಬಿರಗಳಲ್ಲಿ ಭಾಗವಹಿಸ್ತಾ ಈ ಕುಡಿತವನ್ನ ಕಳೆದ ಒಂದೂವರೆ ವರ್ಷಗಳಿಂದ ಸಂಪೂರ್ಣವಾಗಿ ಬಿಟ್ಟು ಉತ್ತಮವಾದ ಜೀವನವನ್ನ ನಡೆಸ್ತಾ ಇದ್ದಾರೆ. ಜೊತೆಗೆ ಈ ರೀತಿ ಶಿಬಿರಗಳು ನಮ್ಮ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ ವತಿಯಿಂದ ನಡೆದಂಥ ಸಂದರ್ಭದಲ್ಲಾಗಿರ್ಬೋದು, ಬೇರೆ ಇನ್ಯಾವುದೇ ಶಿಬಿರಗಳಲ್ಲಿ ಒಬ್ಬ ಸಂಪನ್ಮೂಲ ವ್ಯಕ್ತಿಗಳಾಗಿ ಹೋಗಿ ತಾವು ಯಾವ ರೀತಿ ತಮ್ಮ ಕುಡಿತ ಜೀವನವನ್ನ ನಡೆಸ್ತಾ ಇದ್ರು, ಈಗ ಕುಡಿತ ಬಿಟ್ಟು ಯಾವ ರೀತಿ ತಮ್ಮ ಉತ್ತಮವಾದ ಸಾಮರಸ್ಯ ಜೀವನವನ್ನ ನಡೆಸ್ತಾ ಇದ್ರು ಅನ್ನೋದು ಕುರಿತು ಅವರಿಗೆ ಅವರ ಜೀವನವನ್ನ ಬದಲಾವಣೆಯನ್ನ ಮಾಡೋ ನಿಟ್ಟಿನಲ್ಲಿ ಒಬ್ಬ ಪ್ರೇರಕರಾಗಿ ಕೆಲಸವನ್ನ ಸೇವೆಯನ್ನ ಮಾಡ್ತಾ ಬರ್ತಾ ಇದ್ದಾರೆ. ಬನ್ನಿ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಅವರ ಈ ಕೆಲಸ ಕಾರ್ಯಗಳು ಹಾಗೂ ಈ ವ್ಯಸನದಿಂದ ಮುಕ್ತರಾಗಿ ಯಾವ ರೀತಿಯಾದ ಉತ್ತಮ ಜೀವನವನ್ನು ನಡೆಸ್ತಾ ಇದ್ದಾರೆ ಕುರಿತು ಅವರ ಅನುಭವವನ್ನ ತಿಳಿದು ಬರೋಣ. Prabhakar ಸರ್, ತಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ, ನಮಸ್ಕಾರ.
ನಮಸ್ಕಾರ
ಹಾ ಸರ್, ಮೊದಲಿಗೆ ಹೇಗಿದೆ ಜೀವನ, ಪ್ರಸ್ತುತ ಜೀವನ? ಒಂದು ವ್ಯಸನದಿಂದ ಮುಕ್ತರಾಗಿದ್ದೀರಾ ಕಳೆದ ಒಂದು ಒಂದೂವರೆ ವರ್ಷಗಳಿಂದ. ಈಗಿನ ಜೀವನಕ್ಕೂ ಹೋಲ್ಸ್ಕೊತು ಅಂದ್ರೆ ಆಗಿನ ಜೀವನಕ್ಕೂ ಎಷ್ಟು ವ್ಯತ್ಯಾಸಗಳು ಕಂಡು ಬರ್ತಾ ಇದೆ ತಮ್ಮ ಜೀವನದಲ್ಲಿ?
ಸರ್. ಅವು ಕುಡಿತಿದ್ದಾಗ ನಮಗೆ ಸಿಕ್ಕಾಪಟ್ಟೆ ಸಮಸ್ಯೆ ಆಗೋದು, ಸಮಾಜದಲ್ಲಾಗ್ಬೋದು, ಈತೆಗೆ ಆರ್ಥಿಕವಾಗ್ಬೋದು, ದೈವಿಕವಾಗ್ಬೋದು.
ಹ್ಮ್ ಹ್ಮ್
ದೈವಿಕವಾಗಿ ಸಿಕ್ಕಾಪಟ್ಟೆ ವೀಕ್ ಆಗ್ಬಿಟ್ಟಿದೆ.
ಹ್ಮ್
ಈ ಥರ ಎಲ್ಲ ಸಮಸ್ಯೆ ಆಯ್ತಾಯಿತ್ತು. ಅವತ್ತಿನ ದಿನಕ್ಕೆ ಕೈ ಕಾಲ ನಡ್ಕ, ಊಟ ತಿನ್ನೋಕೆ ಆಯ್ತಾ ಇರಲಿಲ್ಲ, ಅಂಥ ಪರಿಸ್ಥಿತಿಯಲ್ಲೆಲ್ಲ ಇತ್ತು.
ಹ್ಮ್ ಹ್ಮ್ ಹ್ಮ್
ಇವತ್ತು ಆ ಥರ ಪರಿಸ್ಥಿತಿ ಏನಿಲ್ಲ. ಇವತ್ತು ಹೊಟ್ಟೆ ತುಂಬ ಊಟ ಮಾಡ್ತೀನಿ.
ಹ್ಮ್
ಇವತ್ತು ಆರ್ಥಿಕವಾಗ್ಬೋದು, ಸಾಮಾಜಿಕವಾಗ್ಬೋದು, ದೈವಿಕವಾಗ್ಬೋದು, ಇದೆಲ್ಲ ತುಂಬ ಚೆನ್ನಾಗಿದೆ ಸರ್.
ಹ್ಮ್
ಇವಾಗ ಈ ಥರ ಜೀವನ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ.
ಹ್ಮ್ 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 ಹ್ಮ್
ವಾರ ವಾರ ನಮ್ಮ ಕನಕಪುರದಲ್ಲಿ ಮೀಟಿಂಗ್ ಇರುತ್ತೆ, ಮೀಟಿಂಗ್ ಜಾಯ್ನ್ ಆಯ್ತೀವಿ.
ಹ್ಮ್
ಮತ್ತು ನಮಗೆ ಆನ್ಲೈನಲ್ಲಿ ಮೀಟಿಂಗ್ ಇರುತ್ತೆ.
ಹ್ಮ್
ಆ ಮೀಟಿಂಗ್ಗೆ ವಾರಕ್ಕೆ ಒಂದು ಎರಡು ಟೈಮು ಮೂರು ಟೈಮು, ಕೆಲವು ಟೈಮು ಕೆಲಸದ ಒತ್ತಡ ಇರ್ತದೆ.
ಹ್ಮ್ ಹ್ಮ್
ಕೆಲಸ ಇದ್ದಾಗ ಮಾಡಲಿಕ್ಕಾಗಲ್ಲ, ಇಲ್ಲದೇ ಇದ್ದಾಗ ಫ್ರೀ ಇದ್ದಾಗ ಮಾಡ್ತಾ ಇರ್ತೀವಿ.
ಹ್ಮ್
ಈ ಕಾರ್ಯಕ್ರಮ ಇಲ್ಲ ಅಂತ ಅಂದಿದ್ರೆ, ಆಲ್ಕೋಹಾಲಿಕ್ ಅನಾನಮಸ್ ಕಾರ್ಯಕ್ರಮ ಇಲ್ಲ ಅಂದಿದ್ರೆ ನಾವು ಜೀವನನೇ ನಡ್ಸೋಕ್ಕಾಯ್ತಾ ಇರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಯಾಕೆಂದರೆ ನಾನು ತುಂಬ ನಾನು ಒಂದು ನೈಟಿ ಕುಡಿದ್ಬಿಟ್ಟು ನನ್ನ ಕೈಲಿ ಜೀವನ ನಡ್ಸೋಕ್ಕಾಗಲ್ಲ. ನಾನು ಸ್ಟಾರ್ಟಿಂಗ್ ಒಂದು ನೈಟಿ ಸ್ಟಾರ್ಟ್ ಮಾಡೋದು, ಮೊದಲನೇ ಕುಡ್ತಾ ಸ್ಟಾರ್ಟ್ ಮಾಡಿದೆ ಅಂತ ಅಂದರೆ ನನಗೆ ಮಿನಿಮಮ್ ಏನಿಲ್ಲ ಅಂದರೆ ಒಂದು ಏಳೆಂಟು ನೈಟಿ ಗಂಟೆ ಬೇಕಾಗಿತ್ತು ನನಗೆ.
ಹ್ಮ್
ಬೆಳಗ್ಗೆ ಆರು ಗಂಟೆಗೆ ಸ್ಟಾರ್ಟ್ ಮಾಡಿದೆ, ಸಾಯಂಕಾಲ ಹತ್ತು ಗಂಟೆ ಹೊತ್ತಿಗೆ ಅಷ್ಟು ಬೇಕಾಯಿತು.
ಹ್ಮ್
ಮನೇಲಿ ಪಾಪ ಅವರು ನನ್ನ ನನಗೋಸ್ಕರ ಕಾಯ್ತಾರೆ ಊಟ ಮಾಡೋಕ್ಕೆ. ನಾನು ಊಟ ತಿಂತಾ ಇರಲಿಲ್ಲ, ಅವ್ರನ್ನೂ ಊಟ ತಿನ್ನಿಸೋಕೆ ಬಿಡ್ತಾ ಇರಲಿಲ್ಲ.
ಹ್ಮ್ ಹ್ಮ್
ಸಿಕ್ಕಾಬಿಟ್ಟೆ ನಮ್ಮ ಮನೇಲಿ ನೊಂದ್ಕೊಬಿಟ್ಟಿದ್ರು ಅವಾಗ. ಕುಡ್ತದ ಜೀವನ ನುಣಿತಾಗ ನಮ್ಮ ತಾಯಿ ಆಗ್ಬೋದು, ನಮ್ಮ ಮಿಸ್ಸಸ್ ಆಗ್ಬೋದು, ಸಿಕ್ಕಾಬಿಟ್ಟೆ ನೊಂದ್ಕೊಬಿಟ್ಟಿದ್ರು. ಆದರೆ ಇವತ್ತು ಅಂಥ ಪರಿಸ್ಥಿತಿ ಇಲ್ಲ. ಇವತ್ತು ತುಂಬ ಚೆನ್ನಾಗಿ ನಾನು ಚೆನ್ನಾಗಿ ನೋಡ್ಕೋತಾ ಇದ್ದೀನಿ. ನಾನೇನು ತಿಳ್ಕೊಂಡಿದ್ದೆ, ನಮ್ಮ ತಾಯಿ ಸರಿ ಇಲ್ಲ, ನನ್ನ ಹೆಂಡ್ತಿ ಸರಿ ಇಲ್ಲ, ನಾನು ಅದಕ್ಕೆ ಹಿಂಗೆ ಕುಡಿತಾ ಇದ್ದೀನಿ ಅಂತ ನಾನು ತಿಳ್ಕೊಂಡಿದ್ದೆ.
ಹ್ಮ್
ಆದರೆ ನಾನು ಸರಿ ಇರಲಿಲ್ಲ, ನಾನು ಚೆನ್ನಾಗಾದ್ಮೇಲೆ ಎಲ್ಲ ಚ ಈಗೆಲ್ಲ ಎಲ್ಲ ಚೆನ್ನಾಗಿದೆ.
ಹ್ಮ್ ಎಲ್ಲ ಚೆನ್ನಾಗಾಗಿದೆ. ಹೌದು.
ನಾನು ಆ ಫಸ್ಟು ಆ ಥರ ತಿಳ್ಕೊಬಿಟ್ಟಿದ್ದೆ. ಈ ಕಾರ್ಯಕ್ರಮದಲ್ಲಿ ನನಗೆ ತಿಳಿಸ್ಕೊಟ್ರು ಹಿರಿಯ ಬಂಧುಗಳು, ತಿಳಿಸ್ಕೊಟ್ರು.
ಹ್ಮ್
ತಿಳಿಸ್ಕೊಂಡ್ಮೇಲೆ ತಿಳ್ಕೊತಾ ಇದ್ದೀನಿ ನಾನು, ಕಲೀಲಿಕ್ಕೆ ಬರ್ತಾ ಇದ್ದೀನಿ ನಾನು. ನಾನು ಏನು ಇನ್ನೂ ಕಲೀಲಿಲ್ಲ.
ಹ್ಮ್
ಈ ಕಾರ್ಯಕ್ರಮ ಸಮುದ್ರ ಇದ್ದಂತೆ ಬರ್ತಾ ಇದ್ದೀನಿ.
ಹೌದು
ಈ ಕಾರ್ಯಕ್ರಮ ಇಂಥ ಬಂಧುಗಳನ್ನ ನೋಡ್ತೀನಿ ನಾನು. ನೋಡಿದಾಗ ನನಗೆ ಇನ್ನೂ ಇದಾಯ್ತದೆ. ಏನಪ್ಪ ಆಯ್ತದೆ ಅಂತಂದರೆ, ಓ ನಾನು ಈ ಥರ ಕುಡಿತಿದ್ದೆ, ಈ ಥರ ಆಯ್ತಿದ್ದೆ, ಇವತ್ತು ನಾನು ಕುಡಿದ್ರೆ ಏನಾಯ್ತದೆ, ನನಗೆ ಸ್ಟ್ರೆಂತ್ ಬಂದಂಗೆ ಆಯ್ತದೆ. ಇವ್ರು ನೋಡ್ತಿದ್ದಾಗ ಕುಡ್ತದ ಕಡೆ ಜ್ಞಾನನೇ ನಮಗೆ ಕಮ್ಮಿ ಆಯ್ತದೆ.
ಹೌದು.
ಈ ಮೀಟಿಂಗ್ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಈ ಥರ ಜೀವನ ನಡೆಸ್ತಾ ಇದ್ದೀವಿ ಸರ್.
ಸರ್, ಈಗ ತಾವು ಕಳೆದ ಹದಿನೇಳು ಹದಿನೆಂಟು ವರ್ಷಗಳ ಕಾಲ ಕುಡಿತವನ್ನ ಮಾಡ್ತಾ ಇದ್ರಿ.
ಹ್ಞೂ,
ಈ ಕುಡಿತದಿಂದ ಸಾಕಷ್ಟು ಸವಾಲನ್ನು ಎದುರಿಸಿದ್ರೆ ಜೀವನದಲ್ಲಿ.
ಹೌದು ಹೌದು, ಖಂಡಿತ.
ನಿಮ್ಮ ಸವಾಲಿನ ಜೊತೆಗೆ ನಿಮ್ಮ ಕುಟುಂಬನೂ ಕೂಡ ಸಾಕಷ್ಟು ಸವಾಲನ್ನು ಎದುರಿಸಿದೆ, ಸಮಸ್ಯೆಗಳಿಗೆ ಒಳಗಾಗಿದೆ ಸರ್.
ಹೌದು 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 ಹೌದು.
ಹೇಗಿತ್ತು ಸರ್ ಈ ಇಷ್ಟು ವರ್ಷಗಳ ಕುಡಿತದ ಜೀವನದಲ್ಲಿ ಈ ಕುಡಿತವನ್ನ ಶುರು ಮಾಡ್ಲಿಕ್ಕೆ ನಿಮ್ಗೆ ಮೂಲ ಕಾರಣ ಏನಾದ್ರು ಇತ್ತಾ?
ಹ್ಞೂ ಹಾಂ. ಮೂಲ ಕಾರಣ ಏನೂ ಇಲ್ಲ ಸರ್. ಮೂಲ ಕಾರಣ ಅಂತಂದ್ರೆ ಒಂದು ಸ್ಟಾರ್ಟಿಂಗ್ ಸುಮ್ಮನೆ ಮೋಜು ಮಸ್ತಿಗೆ ಅಂತ ಹೇಳ್ತಾರಲ್ಲ, ಆ ಟೈಪ್ಗೆ ಒಂದು ಬಿಯರಿಂದ ಸ್ಟಾರ್ಟ್ ಮಾಡೋದು ಇದು.
ಹ್ಮ್
ಬಿಯರಿಂದ ಸ್ಟಾರ್ಟ್ ಮಾಡಿದ್ಮೇಲೆ ಬಿಯರ್ ನಾವು ಸಾನೇ ದಿನ ಕುಡಿಲಿಕ್ಕಾಗಲಿಲ್ಲ. ಯಾಕೆಂದರೆ ನಾವು ಜಲ್ದಿನೇ ಆ ಡ್ರಿಂಕ್ಸ್ಗೆ ಅಡಿಕ್ಟ್ ಆದೋ. ಏನು ಸ್ಟಾರ್ಟಿಂಗ್ ಕುಡಿದಾಗ ಒಂದು ನೈಟಿ ಕುಡಿದ್ರೆ ಸಾಕಾಗಿತ್ತು, ಟೈಟ್ ಆಯ್ತಾಯ್ತು. ದಿನ ಕಳೀತಾ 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 ಅದು ಪೆಗ್ಗು ತರ್ಟಿ ನೈಟಿ ಒಂದೂವರೆ ಒಂದು ಕ್ವಾರ್ಟರ್ ಹಿಂಗೆ ಜಾಸ್ತಿ ಆಯ್ತಾನೆ ಹೊರತು ಅದು ನೈಟಿಯಿಂದ ಕೆಳಗೆ ನಮ್ಗೆ ಕಮ್ಮಿ ಆಗಲೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಈ ಥರ ಕುಡ್ಕೊಂಡು ಜೀವನ ನಡೀತಾ ಇತ್ತು. ಜೀವನ ನಡೀತಿದ್ದಾಗ ನಮ್ಮ ಮನೇಲಿ ಇವ್ನು ಯಾಕೋ ಸಿಕ್ಕಾಪಟ್ಟೆ ಹಿಂಗೆ ಕುಡಿತಾನೆ ಅಂತ ಅಂದ್ಬಿಟ್ಟು ಅಂದ್ಬಿಟ್ಟು ತಿಳ್ಕೊಂಡ್ರು. ನಾನು ಅವಾಗ ಮನೇಲಿ ಹೇಳ್ತಾ ಇದ್ದೆ, ನಾನು ಸಂಪಾದನೆ ಮಾಡ್ತೀನಿ, ನಾನು ಕುಡಿತೀನಿ ಅಂತ ಹೇಳ್ತಾ ಇದ್ದೆ. ಅವಾಗ ಸಂಪಾದನೆ ಮಾಡ್ತಾಯಿದ್ದೆ, ಕುಡಿತಾ ಇದ್ದೆ. ನನ್ನ ಸಂಪಾದನೆ ಕಮ್ಮಿ ಆದಾಗ ನನಗೆ ಸಾಲ ಕೊಡೋರು ಕೂಡ ಕೊಡ್ತಾ ಇರಲಿಲ್ಲ. ಯಾಕೆ ಲಾಸ್ಟ್ ಮೂಮೆಂಟಲ್ಲಿ ನನಗೆ ನಾನು ಕುಡ್ತಾ ಅಷ್ಟು ಇದಾಗ್ಬಿಟ್ಟಿತ್ತು.
ಹ್ಮ್
ಎಲ್ಲಿ ಅಂದ್ರೆ ಅಲ್ಲಿ ಕುಡ್ಬಿಟ್ಟು ಮಲಿಕೊಂಡ್ಬಿಡ್ತಾ ಇದ್ದೆ ನಾನು. ಆ ಥರ ಜೀವನ ಆಗ್ಬಿಟ್ಟಿತ್ತು ನಂದು.
ಹ್ಮ್
ಅದರಿಂದ ಸಾಲ ಕೊಡೋರು ಕೂಡ ಕೊಡ್ತಾ ಇರಲಿಲ್ಲ ನನಗೆ.
ಹ್ಮ್
ನಂಬಿಕೆ ಅನ್ನೋದೇ ಕಳಿಸ್ಕೊಬಿಟ್ಟಿದೆ.
ಹ್ಮ್
ಆರ್ಥಿಕ ಮೊದಲು ಸಂಪಾದನೆ ಮಾಡ್ತಿದ್ದಾಗ ಸಾಲ ಕೊಡೋರು ಕೊಡು ತಗೋತಾ ಇದ್ದೆ, ಅವ್ರು ತಗೋ ನಂಬಿಕೆಯಿಂದ ಕೊಡ್ತಾ ಇದ್ದೆ.
ಹ್ಮ್
ಲಾಸ್ಟ್ ಮೂಮೆಂಟ್ ಏನಪ್ಪ ಇವನು ಇಷ್ಟು ಸಂಪಾದನೆ ಮಾಡ್ತಿದ್ದು, ತೂ ಚಿ ಇವ್ನು ಈ ಥರ ಲೆವೆಲ್ಗೆ ಬಂದ್ಬಿಟ್ಟವನಲ್ಲ, ಕೊಡೇವಲ್ಲ, ಕೇಳಿದ್ರು ಸಾಲ ಕೊಡಲ್ಲ, ಸಾಲ ಈಸ್ಕೊಂಡು ದುಡ್ಡು ವಾಪಸ್ ಕೊಡಲ್ಲ.
ಹ್ಮ್
ಪ್ಲಸ್ಸು ನನಗೆ ಯಾರೂ ನನಗೆ ಕೊಡ್ತಾ ಇರಲಿಲ್ಲ ದುಡ್ಡು ಹಾಕೊಂಡ್ರೆ ಅಷ್ಟು ಮರ್ಯಾದೆ ಕಳ್ಕೊಬಿಟ್ಟಿದ್ದೆ ನಾನು.
ಹ್ಮ್
ಆಗ ನಾನು ಸಂಪಾದನೆ ಮಾಡೋ ನನ್ನ ಹತ್ರ ಇರೋದು ಕಳ್ಕೊಂಡೆ, ತಿರ್ಗಾ ಜನದ ಇದನ್ನು ಕಳ್ಕೊಂಡಿದ್ದೆ, ನಂಬಿಕೆ ಅನ್ನೋದು ಕಳ್ಕೊಂಡಿದ್ದೆ ಕುಡ್ತೋದ್ರಿಂದ.
ಹ್ಮ್ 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 ಜೀವನ ನಿರ್ವಹಣೆಗೆ ಹೆಂಗ್ ಕೆಲಸ ಮಾಡ್ತಾ ಇದ್ರಿ ಸರ್? ಎಷ್ಟು ಸಂಪಾದನೆ ಮಾಡ್ತಿದ್ರಿ?
ಇವಾಗ
ಅದನ್ನ ಕುಡಿತಕ್ಕೆ ಎಷ್ಟು ಬಳಸ್ಕೊತಾ ಇದ್ರಿ?
ಆಗ ನಾವು ಐನೂರು ರೂಪಾಯಿ ಸಂಪಾದನೆ ಅಂತ ಮಾಡಿದ್ರು ನಾವು ಐನೂರು ರೂಪಾಯಿಂದ ಕುಡ್ಕೊಬಿಡ್ತಾ ಇದ್ದೋ ಅವತ್ತಿನ ದಿನಕ್ಕೆ.
ಹ್ಮ್ ಹ್ಮ್
ನಾವೇನು ಮನೆಗೆ ಪಾಪ ತಿರ್ಗಾ ನಾವೇ ಸಾಲಗಾರ ಆಯ್ತಿದ್ದು.
ಹ್ಮ್
ಸಾಲಗಾರಾಗಿ ಮನೆಯವ್ರ ಹತ್ರನೇ ಈಸಿ ಮನೆಯವರೇ ತೀರಿಸಿ ಕೊಡೋರು ಅದು ದುಡ್ಡನ್ನ.
ಹ್ಮ್ ಹ್ಮ್
ಮತ್ತೆ ಮತ್ತೆ ಅದನ್ನೇ ಒಂದು ಎರಡು ಮೂರು ಸತಿ ರಿಪೀಟ್ ಮಾಡಿದೆ ನಾನು ಆಮೇಲೆ. ಆಮೇಲೆ ನನಗೆ ಅನ್ನಿಸ್ತು, ಥೋ ಇದು ಸರಿ ಇಲ್ಲ ಬೇಡ ಅಂತ ಅನ್ನಿಸ್ತು.
ಹ್ಮ್ ಅಂದ್ರೆ ದಿನನಿತ್ಯ ದುಡಿಯೋ ದುಡ್ಡೆಲ್ಲ ಕುಡಿತಕ್ಕೆ ಬಳಸ್ಕೊಳ್ಳೋದ್ರ ಜೊತೆಗೆ ಸಾಲ ಮಾಡಿ ಕುಡಿಯೋದಕ್ಕೆ ಶುರು ಮಾಡ್ತಾ ಇರಿ.
ಕುಡಿತಾ ಇದ್ದೆ, ಇನ್ನೂ ಸಾಲ ಮಾಡ್ತಾ ಇದ್ದೆ ನಾನು, ಸಾಲ ಮಾಡಿ.
ಹ್ಮ್ ಹ್ಮ್ ಸರ್, ಈಗ ಈ ತರ ಕುಡಿಯೋದಿದ್ದಂಥ ಸಂದರ್ಭದಲ್ಲಿ ತಮ್ಗೆ ವೈಯಕ್ತಿಕವಾಗಿ ಯಾವ ರೀತಿಯಾದ ಆರೋಗ್ಯ ಸಮಸ್ಯೆಗಳು ಎದುರಾಯ್ತಾ ಇದೆ ಈ ಕುಡಿತ ಮಾಡೋದ್ರಿಂದ?
ಹೌದು. ಹ್ಞೂ ಹ್ಞೂ ಕುಡ್ತ ಮಾಡೋದ್ರಿಂದ ನಡುಕ, ಕೈಗಾಲ ನಡುಕ, ಹೊಟ್ಟೆ ಊಟ ಹೋಯ್ತಾ ಇರಲಿಲ್ಲ.
ಹ್ಮ್ ಹ್ಮ್
ಊಟ ನೋಡಿದ್ರೆ ವಾಮಿಟ್ ಬಂದಂಗೆ ಆಗೋದು.
ಹ್ಮ್
ಹೇಳ್ಬೇಕು ಅಂತಂದರೆ ನನಗೆ ಹಾಸ್ಪಿಟ್ಲಲ್ಲಿ ಒಂದು ಸತಿ ನಮ್ಮ kanakapura ದಲ್ಲಿ ಹೋಗಿದ್ದೆ.
ಹ್ಮ್
ನನಗೆ ರೇಬಿಸ್ ಸೆಂಟರ್ನಲ್ಲಿ ಸೇರಿಸಿದಾಗ ಅಲ್ಲಿಂದ ಬಂದು ಕುಡಿದ್ಮೇಲೆ ನಾನು ಹೋಗಿದಾಗ ಅವ್ರು ಹೇಳಿದ್ರು, ಯಾಕ್ರಿ ಇಂಥವ್ರನ್ನೆಲ್ಲ ಕರ್ಕೊಬತ್ತೀರಾ ನೀವು ಈ ಥರ ಕುಡ್ತಾ ಕುಡಿಯೋರ್ನ ಅಂತ ನಮ್ಮ ಅಕ್ಕನಿಗೆ ಹೇಳಿದ್ರು ಅವರು.
ಹ್ಮ್
ಆಗ ನಂಗೆ ತುಂಬ ಬೇಜಾರಾಯಿತು. ಆ ಥರ ನನಗೆ ಟ್ರೀಟ್ಮೆಂಟ್ ಕೊಡೋಕ್ಕೆ ಡಾಕ್ಟ್ರು ಇದು ಮಾಡಿದ್ರು.
ಹ್ಮ್ ಹ್ಮ್
ಇದು ಆ ಥರ ಕುಡ್ತಾ ಕುಡಿತಾ ಇದ್ದೆ ಸರ್ ನಾನು.
ಹ್ಮ್ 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 ಈ ರೀತಿ ಕುಡಿದು ತಾವು ಮನೆ ನಿರ್ವಹಣೆಗೆ ಯಾವುದೇ ರೀತಿ ಹಣ ಸಹಾಯ ಮಾಡದೆ ಮನೆ ಜವಾಬ್ದಾರಿಯನ್ನು ಹೊತ್ಕೊಳ್ಳದಂಥ ಸಂದರ್ಭದಲ್ಲಿ ಸರ್, ನಿಮ್ಮಿಂದ ಮನೆಯವ್ರಿಗೆ ಕುಟುಂಬದವ್ರಿಗೆ ಎಷ್ಟೆಲ್ಲ ತೊಂದರೆ ಆಗ್ತಾ ಇತ್ತು ಸರ್? ಯಾವ ರೀತಿ ಎಲ್ಲ ಸವಾಲನ್ನು ಎದುರಿಸಿದ್ರೆ ಆ ಸಮಯದಲ್ಲಿ?
ಖಂಡಿತ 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 ತೊಂದರೆ ಆಯ್ತಾಯಿತು.
ಹ್ಮ್
ನಮ್ಮ ಮಿಸ್ಸಸ್ಸು ಅವರ ತೋರ್ ಮನೆಗೆ ಹೋಗಿ ಸೇರಿಕೊಂಡ್ರು.
ಹ್ಮ್
ನಮ್ಮ ತಾಯಿ ನೋಡಪ್ಪ, ನಮ್ಮ ತಾಯಿಗೆ ಸಿಕ್ಕಾಪಟ್ಟೆ ಟಾರ್ಚರ್ ಕೊಡೋನೆ, ಮೂವತ್ತು ಕೊಡು ಐವತ್ತು ಕೊಡು. ಅವಾಗ ಒಂದು ನೈಟಿಗೆ ನನಗೆ ದುಡ್ಡು ಅಣ್ಸೋಕೆ ಆಯ್ತಾ ಇರಲಿಲ್ಲ ಲಾಸ್ಟ್ ಮೂಮೆಂಟಲ್ಲಿ.
ಹ್ಮ್
ಮೂವತ್ತು ಕೊಡು ಐವತ್ತು ಕೊಡು ಅಂತ ನಮ್ಮ ತಾಯಿಗೆ ಟಾರ್ಚರ್ ಕೊಡ್ತಾ ಇದ್ದೆ. ಅಂಥ ಸಮಯದಲ್ಲಿ ನಮ್ಮ ತಾಯಿ ಹೇಳಿ ಒಂದೇ ಮಾತು ಹೇಳಿದ್ರು. ನಮ್ಮ ಮಿಸ್ಸಸ್ ಅಷ್ಟೊಳಗೆ ಹೊಟ್ಟೋಗಿದ್ರು, ಅಂದರೆ ಅವ್ರ ತಾಯಿ ತೋರ್ ಮನೆಗೆ ಹೊಟ್ಟೋಗಿದ್ರು ನಾನು ಟಾರ್ಚರ್ ತಡನಾರ್ದೆ.
ಹ್ಮ್ ಹ್ಮ್
ನಮ್ಮ ತಾಯಿ ಒಂದೇ ಮಾತು, ನೋಡಪ್ಪ ನಿನಗೆ ಏನೆತ್ತು ಎಲ್ಲ ಅನುಕೂಲ ಮಾಡ್ದು, ಆದರೆ ನೀನು ಸರೋಗ್ಲಿಲ್ಲ, ನನ್ನನ್ನು ದುಡ್ಡು ಮಾತ್ರ ಕೇಳಬೇಡ, ನೀನು ಎಲ್ಲಾರ ಹೋಗು ಏನಾರು ಮಾಡು, ನನ್ನ ದುಡ್ಡು ಮಾತ್ರ ಕೇಳಬೇಡ ಅಂತಂದ್ರೆ ಅವ್ರು ನನಗೆ ಕಾರ್ಯಕ್ರಮ ಎಲ್ಲ ಕೊಡ್ಸಿದ್ರು, ನಾನು ತಗೋತಾ ಇರಲಿಲ್ಲ.
ಹೌದು. ಹ್ಮ್
ನಾನು ಲಾಸ್ಟ್ಗೆ ಆ ಥರ ಅಂತ ಅಂದರು. ನನಗೆ ಅವಾಗೂ ಒಂದು ಸ್ವಲ್ಪ ಬೇಜಾರಾಯಿತು. ಅವಾಗ ನಾನು ಏನು ಮಾಡೋಣ ಅಂದರೆ ಹೊರಗಡೆ ಬಂದ್ಬಿಡ್ತಾ ಇದ್ದೆ, ಮನೆಯಿಂದ ಹೊರಗಡೆ ಬಂದ್ಬಿಡೋನೆ, ಬಂದು ಎಲ್ಲಾರ ಏನಾರ ಕೆಲಸ ಸಿಕ್ಕಲಿ ಮಾಡೋದು, ಕುಡ್ಕೊಳ್ಳೋದು.
ಹ್ಮ್
ಚೆನ್ನಾಗಿ ಥಂಡಿ ಆದಾಗ ಕೈ ಕಾಲು ವೈಬ್ರೇಟು ಅದು ಇದು ಸ್ಟಾರ್ಟ್ ಆದಾಗ ಊಟ ತಿನ್ನೋಕ್ಕಾಗದೇ ಇದ್ದಾಗ ಮತ್ತೆ ಹೋಗೋದು, ಮನೆಗೆ ಹೋಗೋದು, ಈ ಥರ ಸುಮಾರು ಸತಿ ಎಲ್ಲ ಮಾಡ್ತಾಯಿದ್ದೆ.
ಹ್ಮ್ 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 ಹ್ಮ್
ಈ ಆಲ್ಕೋಲಿಕ್ ಅನಾನಿಮಸ್ ಕಾರ್ಯಕ್ರಮ ಸಿಗುತ್ತಿದ್ದರಿಂದ ನಾವು ಜೀವ ಜೀವನ ಎರಡೂ ಉಳ್ಕೊಂಡಿದೆ, ಜೀವನ ನಡೆಸ್ತಾ ಇದ್ದೀವಿ.
ಹ್ಮ್ ಹ್ಮ್ ಅಂದ್ರೆ ನೀವು ವೈಯಕ್ತಿಕವಾಗಿ ಸಮಸ್ಯೆಗಳನ್ನ ಎದುರಾಕೊಳ್ಳೋದಲ್ಲದೆ ನಿಮ್ಮಿಂದ ಕುಟುಂಬದವ್ರಿಗೂ ಇದ್ರ ರೀತಿ ಸಮಸ್ಯೆಗಳು ಎದುರಾಯ್ತಾಯ್ತು.
ಹ್ಞೂ
ಹ್ಮ್ ಸರ್, ಹಾಗಿದ್ರೆ ಈಗ ಹದಿನೇಳು ಹದಿನೆಂಟು ವರ್ಷ ನೀವು ಕುಡಿದ್ರಲ್ಲ, ಇಷ್ಟೆಲ್ಲ ಸಮಸ್ಯೆಗಳಾಯ್ತು, ಅದು ವೈಯಕ್ತಿಕವಾಗಿ ಆರೋಗ್ಯ ಸಮಸ್ಯೆಗಳಾಗ್ತಾಯಿತ್ತು, ಕೌಟುಂಬಿಕವಾಗಿ ಕಲಹಗಳಾಗ್ತಾ ಇದ್ವು, ಉತ್ತಮವಾದ ಕೌಟುಂಬಿಕ ಜೀವನವನ್ನ ನಿಮ್ ಕೈಲಿ ನಡ್ಸಕ್ಕಾಗ್ತಿರ್ಲಿಲ್ಲ.
ಹೌದೌದು. ಹ್ಞೂ ಹ್ಞೂ
ಆ ಸಂದರ್ಭದಲ್ಲಿ ಯಾಕೆ ಈ ರೀತಿ ನಾ ಮಾಡ್ತಾ ಇದ್ದೀನಿ, ಕುಡ್ತಾ ಬಿಟ್ಬಿಡ್ಬೇಕು, ಒಂದು ಉತ್ತಮ ಜೀವನವನ್ನ ನಾನು ಕುಟುಂಬದ ಜೊತೆ ನಡೆಸ್ಬೇಕು ಅಂತ ಏನಾದ್ರು ಮನವರಿಕೆ ಆಗಿತ್ತಾ?
ಹ್ಞೂ ಅಲ್ಲ, ಆಗಿತ್ತು, ಸುಮಾರು ಟೈಮ್ ಆಗಿತ್ತು.
ಹ್ಮ್
ಆದ್ರೂ ಕಾರ್ಯಕ್ರಮಕ್ಕೆ ಬರ್ತಾ ಇರಲಿಲ್ಲ ನಾನು. ಕಾರ್ಯಕ್ರಮದ ಮೇಲೆ ಒಪ್ಪಿಗೆತನ ಇಲ್ಲದೆ ಇರೋದ್ರಿಂದ ಕಾರ್ಯಕ್ರಮಕ್ಕೆ ಬರ್ತಾ ಇರಲಿಲ್ಲ. ಮನವೊಲಿಕೆ ನನಗಾಗಿತ್ತು, ಬಿಡಿಕೂ ಆಯ್ತಾ ಇಲ್ಲ, ಕುಡಿಕೂ ಆಯ್ತಾ ಇಲ್ಲ, ಅಂಥ ಪರಿಸ್ಥಿತಿ ಆಗಿತ್ತು.
ಹ್ಮ್ ಹ್ಮ್
ಆಗ ಬಂಧುಗಳ ಸಹಕಾರ ಪಡೆದು ನಾನು ಒಂದು ಸ್ವಲ್ಪ ಅಲ್ಪ ಸ್ವಲ್ಪ ಕಾರ್ಯಕ್ರಮ ಮಾಡೋದ್ರಿಂದ ಬಂಧುಗಳ ಸಹಕಾರ, ನನಗೆ ಬೇರೆ ವಿಧಿ ಇಲ್ಲ, ಕುಡ್ತಾನೂ ಬಿಡೋಕಾಯ್ತಾ ಇಲ್ಲ, ಇರೋಕ್ಕೂ ಆಯ್ತಲ್ಲ, ವಿಧಿ ಇಲ್ಲ, ಎ ಎ ಕಾರ್ಯಕ್ರಮದಲ್ಲಿ ಇರಬೇಕು. ಅಂಥ ಸಂದರ್ಭದಲ್ಲಿ ಎ ಬಂಧುಗಳ ಸಹಕಾರ ತಗೊಂಡೆ, ಗುಂಪಿಗೆ ಸೇರಿಕೊಂಡೆ.
ಹ್ಮ್
ಗುಂಪಿಗೆ ಸೇರಿಕೊಂಡು ಈಗ ಆಲ್ಕೋಹಾಲಿಕ್ ಅನಾನಿಮಸ್ ಮೀಟಿಂಗ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ, ಚೆನ್ನಾಗಿದ್ದೀನಿ.
ಹ್ಮ್ ಅಂದ್ರೆ ಎರಡ್ ಸಾವಿರದ ಹದಿನೆಂಟರಲ್ಲಿ ತಾವು ಈ ಆಲ್ಕೋಹಾಲ್ ಅನಾನಿಮಸ್ ಒಕ್ಕೂಟಕ್ಕೆ ಸೇರ್ಕೋತೀರಾ?
ಎರಡು ಸಾವಿರದ ಹದಿನೆಂಟಕ್ಕೆ ಸೇರಿಕೊಂಡ್ರು ನಾನು ರಿಕವರಿ ಬರೋದಕ್ಕೆ ಇಷ್ಟು ದಿನ ಆಯಿತು.
ಹ್ಮ್ ಹ್ಮ್
ಲಾಸ್ಟ್ ಟೈಮ್ ನಾನು ಮೂರುವರೆ ವರ್ಷ ನಾನು ರಿಕವರಿ ಇದ್ರೂ ಎ ಎ ಕಾರ್ಯಕ್ರಮದಿಂದ ನಾನು ದೂರ ಉಳ್ಕೊಂಡೆ.
ಹಾ
ಎ ಎ ಕಾರ್ಯಕ್ರಮ ಏನು ಹೋಗೋದು ಏನು ಮಾಡೋದು ಅನ್ನೋ ಲೆಕ್ಕಾಚಾರಕ್ಕೆ ಕೊರೋನಾ ಟೈಮ್ ಬೇರೆ ಬಂತು. ಅವಾಗ ಮೀಟಿಂಗ್ ಇದಾಯಿತು, ಆನ್ಲೈನ್ ಮೀಟಿಂಗ್ ಇತ್ತು, ಮಾಡೋಣ ಬೇಕಾ ಮೀಟಿಂಗ್ ಮಾಡೋಣ.
ಹ್ಮ್
ಎ ಎಯಿಂದ ದೂರ ಉಳ್ಕೊಳ್ಳೋಕೆ ಪ್ರಯತ್ನ ಪಟ್ಟೆ. ಎ ಎಯಿಂದ ದೂರ ಉಳ್ಕೋತಿದ್ದಂಗೆ ನನಗೆ ಈ ಕಾರ್ಯಕ್ರಮ ದೂರ ಉಳ್ಕೋತಿದ್ದಂಗೆ ಕುಡ್ತಾ ಹತ್ರ ಆಯ್ತಾ ಬಂತು, ಹತ್ರ ಆಯ್ತಾ ಬಂತು.
ಮತ್ತೆ
ಆವಾಗ ನಾನು ಕುಡ್ದೆ, ಕುಡಿದ್ಮೇಲೆ ನಾನು ಜಲ್ದಿ ಚೇತರಿಕೆ ತಗೊಂಡೆ. ಯಾಕಪ್ಪ ಅಂದರೆ ನನಗೊಂದು ಇಚ್ಛೆ ಇತ್ತು, ಕುಡ್ತದಿಂದ ಹೆಂಗೂ ನಾನು ಲ್ಯಾಪ್ಸ್ ಆಗ್ಬಿಟ್ಟಿದ್ದೀನಿ, ನಾನು ತಿರ್ಗಾ ಕುಡಿದ್ರೆ ಹಳೆ ಜೀವನ ಆಗೋಯ್ತಿದೆ, ಹಳೆ ಜೀವನಕ್ಕೆ ನಾನು ಹೋಗೋದು ಬೇಡ ಅಂದ್ಬಿಟ್ಟು ಒಂದು ನಾಲ್ಕು ದಿನ ಒಂದು ರಿಯಾಬ್ ಸೆಂಟ್ರಲ್ಲಿ ನಾಲ್ಕು ದಿನ ಇದ್ದೆ.
ಹ್ಮ್ ಹ್ಮ್ ಹ್ಮ್
ಇದ್ಮೇಲೆ ಅಲ್ಲಿ ರಿಯಾಬ್ ಸೆಂಟ್ರಿಂದ ಬಂದಮೇಲೆ ನನಗೆ ಅಷ್ಟು ಗ್ಯಾಪ್ ಮಾತ್ರ ಬೇಕಾಗಿತ್ತು.
ಹ್ಮ್
ಆ ಗ್ಯಾಪ್ ನನಗೆ ಸಿಕ್ಕಿದ ತಕ್ಷಣ ಆಟೋಮೆಟಿಕ್ಕಾಗಿ ಚೇಂಜ್ ಆದೆ. ಈಗ ತುಂಬ ಚೆನ್ನಾಗಿದ್ದೇನೆ.
ಯಾವಾಗ ಸರ್ ಸಂಪೂರ್ಣವಾಗಿ ಕುಡ್ತವನ್ನ ಬಿಟ್ಟೇ ಬಿಡ್ತೀರಾ ಸರ್?
ಇದು ಸಂಪೂರ್ಣವಾಗಿ ಕುಡ್ತಾ ಬಿಡ್ತೀವಿ ಅಂತ ನಾನು ಲೆಕ್ಕಾಚಾರ ಅನ್ನೋದಕ್ಕಿಂತನೂ ನಾವು ಸಾಯಿ ಗಂಟನೂ ಕುಡ್ತಾ ಬಿಡಬೇಕು. ಆಲ್ಕೋಹಾಲಿಕ್ ಅನಾನಿಮಸ್ ಕಾರ್ಯಕ್ರಮನ ನಮ್ಮ ಸಾಯಿ ಗಂಟ ನಾವು ಮಾಡ್ಬೇಕು ಮಾಡಬೇಕು ಸಾಯಿ ಗಂಟ ಮಾಡಬೇಕು.
ಮಾಡ್ಬೇಕು. ಹ್ಮ್ ಅಂದ್ರೆ ಈಗ ಕಳೆದ ಒಂದೂವರೆ ವರ್ಷದಿಂದ ತಾವು ಈಗ ಕುಡ್ತವನ್ನ ಮಾಡ್ತಾ ಇಲ್ವಲ್ಲ, ಸಂಪೂರ್ಣವಾಗಿ ಬಿಟ್ಟಿದ್ದೀರಾ?
ಹ್ಞೂ ಬಿಟ್ಟಿದ್ದೀರಿ
ಆಲ್ಕೋಹಾಲ್ ಅನಾನಿಮಸ್ ಒಕ್ಕೂಟದ ಜೊತೆಗೆ ನಿರಂತರವಾಗಿ ಸಂಪರ್ಕದಲ್ಲಿದ್ದೀರಾ, ಆ ಸಭೆಗಳಲ್ಲಿ ತಾವು ಭಾಗವಹಿಸ್ತಾ ಇದ್ದೀರಾ, ನಿಮ್ಮ ಮುಖಾಂತರ ಒಂದಷ್ಟು ವ್ಯಸನಕ್ಕೆ ಬಲಿಯಾದವ್ರಿಗೆ ಒಂದಷ್ಟು ಮಾರ್ಗದರ್ಶನವನ್ನು ನೀಡ್ತಾ ಇದ್ದೀರಾ ಸರ್.
ಸಂಪರ್ಕ.
ಈಗ ಕಳೆದ ಒಂದೂವರೆ ವರ್ಷದಿಂದ ತಮ್ಮ ಜೀವನ ಹೇಗಿದೆ? ಈ ಕುಡ್ತವನ್ನ ಬಿಡಬೇಕು ಅಂತ ತೀರ್ಮಾನ ಮಾಡಿ ಸಭೆಗಳಲ್ಲಿ ಭಾಗವಹಿಸ್ತಾ ಬರ್ತಾ ಇದ್ದೀರಾ. ಈಗ ತಮ್ಮ ಒಂದೂವರೆ ವರ್ಷದ ಜೀವನಕ್ಕೂ ಆ ಹದಿನೆಂಟು ವರ್ಷದ ಜೀವನಕ್ಕೂ ಎಷ್ಟೆಲ್ಲ ವ್ಯತ್ಯಾಸಗಳು ಕಂಡು ಬರ್ತದೆ, ಎಷ್ಟೆಲ್ಲ ನೆಮ್ಮದಿ ನೆಲೆಸಿದೆ ತಮ್ಮಲ್ಲಾಗಿರ್ಬೋದು ಕುಟುಂಬದಲ್ಲಿ?
ತುಂಬ ಚೆನ್ನಾಗಿದೆ. ಇವಾಗ ಮೊದಲು ನಮಗೆ ಹೊಟ್ಟೆಗೆ ತಿನ್ನೋಕಾಯ್ತಾ ಇರಲಿಲ್ಲ, ನಾನು ತಿಂತಾರಲ್ಲ ಅವನು ತಿನ್ನೋಕೆ ಬಿಡ್ತಾ ಇರಲಿಲ್ಲ.
ಹ್ಮ್ ಹ್ಮ್
ಇವತ್ತು ಹೊಟ್ಟೆ ತುಂಬ ಊಟ ಮಾಡ್ತೀವಿ, ಕಣ್ ತುಂಬ ನಿದ್ದೆ ಮಾಡ್ತೀವಿ.
ಹ್ಮ್
ಆವಾಗ ಆರ್ಥಿಕವಾಗಿ ಸಮಸ್ಯೆ ಇರೋದು.
ಹ್ಮ್
ಇವತ್ತು ನಮ್ಗೆ ಆರ್ಥಿಕವಾಗಿ ಅಂಥ ಸಮಸ್ಯೆ ಯಾವುದೂ ಇಲ್ಲ.
ಹ್ಮ್
ಅವತ್ತೊಂದು ದಿನಕ್ಕೆ ನಾವು ಸಾಲ ಸೋಲ ಮಾಡಿದ್ರೆ ನಾನು ಕುಡ್ತಕ್ಕೆ ಹಾಕೋದು, ಇವತ್ತು ಸಾಲ ಸೋಲ ಮಾಡಿದ್ರೆ ನಾನು ಅಭಿವೃದ್ಧಿ ಮಾಡ್ಕೋತಾ ಇದ್ದೀನಿ, ಸಂಪಾದನೆ ಮಾಡ್ಕೋತಾ ಇದ್ದೀನಿ.
ಹೌದು.
ಸಂಪಾದನೆ ಮಾಡಿ ಸಂಘದಲ್ಲಿ ಅಲ್ಲಿ ಇಲ್ಲಿ ತಗೊಂಡ್ರೆ ನಮ್ಗೆ ಸಂಘದಲ್ಲಿ ಅವಾಗ ಕುಡಿತಿದ್ದಾಗ ಲೋನ್ಗಳು ಕೊಡ್ತಾ ಇರಲಿಲ್ಲ ನಮಗೆ.
ಹ್ಮ್ ಹ್ಮ್
ಇವತ್ತು ಆ ಥರ ಏನಿಲ್ಲ, ಕರ್ದಿ ಕೊಡ್ತಾರೆ. ಇವತ್ತು ಸುಮಾರು ಕಡೆ ನಾನೇ ತಗೋತಾ ಇಲ್ಲ, ಅವತ್ತು ನಾನು ತೀರ್ಸಿರೋದ್ರಿಂದ ತಗೋತಾ ಇಲ್ಲ.
ಹ್ಮ್ ಹ್ಮ್
ಇವಾಗ ತುಂಬ ಚೆನ್ನಾಗಿದೆ
ಹ್ಮ್ ಹ್ಮ್ ಈಗ ತಮ್ಮ ಕುಟುಂಬದಲ್ಲಾಗಿರ್ಬೋದು, ತಮ್ಮ ವೈಯಕ್ತಿಕ ಜೀವನದಲ್ಲಿ ಎಷ್ಟೆಲ್ಲ ಬದಲಾವಣೆಗಳು ಕಂಡು ಬಂದಿದೆ ಸರ್? ಈ ಬದಲಾವಣೆಯನ್ನ ನೋಡ್ತು ಅಂದ್ರೆ ತಾವು ಹದಿನೆಂಟು ವರ್ಷಗಳಿಂದ ಮಾಡಿದಂಥ ಜೀವನಕ್ಕೆ ಎಷ್ಟು ಪಶ್ಚಾತ್ತಾಪ ಪಡ್ತಾ ಇದ್ದೀರಾ?
ಖಂಡಿತ. ಹೌದು, ಖಂಡಿತವಾಗ್ಲೂ ಅನ್ನಿಸ್ತದೆ. ನಾನು ಅವತ್ತೊಂದು ದಿನಕ್ಕೆ ನಾನು ಈ ಥರ ಇದ್ದಿದ್ರೆ, ನಾನು ಸ್ಟಾರ್ಟಿಂಗಿಂದನೇ ನಾನು ಈ ಥರ ಇದ್ರೆ ಇನ್ನೂ ತುಂಬ ಚೆನ್ನಾಗಿರ್ತಿದ್ದೆ.
ಹ್ಮ್ ಹ್ಮ್
ಸುಮಾರು ನಾನು ಆರ್ಥಿಕವಾಗಿ ಕಳ್ಕೊಳ್ಳದೆ ಇರ್ಬೋದಾಗಿತ್ತು, ಕಳ್ಕೊಂಡಿದ್ದೀನಿ.
ಹ್ಮ್ ಹ್ಮ್
ಎಷ್ಟು ಮನಸ್ಸಿಗೆ ಸುಮಾರು ಜನಕ್ಕೆ ನನ್ನಿಂದ ಬೇಜಾರಾಗಿದೆ, ಅವನ್ನೆಲ್ಲ ನಾನು ಇದು ಅವಾಯ್ಡ್ ಮಾಡ್ಬೋದಾಗಿತ್ತು ಅಂತ ನನಗೆ ಈಗ ಅನ್ನಿಸ್ತದೆ.
ಹ್ಮ್ ಹ್ಮ್
ಅದು.
ಹ್ಮ್.
ಸರ್, ಅದೇ ರೀತಿ ತಮಗೆ ಕುಟುಂಬದಲ್ಲಿ ಈ ಕುಡಿತ ಅನ್ನೋದು ಎಷ್ಟು ಪ್ರಭಾವ ಬೀರುತ್ತು ಅನ್ನೋದ್ರ ಜೊತೆಗೆ ಸಮುದಾಯದಲ್ಲೂ ಸಾಕಷ್ಟು ಪ್ರಭಾವ ಬೀರುತ್ತೆ ಈ ಕುಡಿತ ಅನ್ನೋದು.
ಹ್ಞೂ ಹೌದು ಹೌದು ಹೌದು
ತಮ್ಮನ್ನ ಸಮುದಾಯದ ಜನರು ನೋಡೋ ರೀತಿಯಾಗಿರ್ಬೋದು, ನಿಮ್ಮನ್ನ ನಡ್ಸ್ಕೊಳ್ಳೋ ರೀತಿಯಾಗಿರ್ಬೋದು, ಬಹಳಷ್ಟು ಪ್ರಭಾವ ಬೀರಿತ್ತು ಈ ಕುಡಿತದಿಂದ. ಅದು ಈಗ ಪ್ರಸ್ತುತ ಸಮುದಾಯದ ಜನತೆ ಆಗಿರ್ಬೋದು, ಗ್ರಾಮದ ಜನರುಗಳಾಗಿರ್ಬೋದು, ತಮ್ಮ ಜೊತೆ ಯಾವ ರೀತಿ ಪ್ರತಿಕ್ರಿಯಿಸ್ತಾ ಇದ್ದಾರೆ ಸರ್? ಆಗಿನ ಪ್ರತಿಕ್ರಿಯೆಗೂ ಈಗಿನ ಪ್ರತಿಕ್ರಿಯೆಗೂ ಎಷ್ಟು ವ್ಯತ್ಯಾಸ ಇದೆ?
ಸರ್, ನಾವು ಕುಡ್ತಾ ಕುಡಿದ್ರೆ ಸುಮಾರು ನಮ್ಮ ಕಾರ್ಯಕ್ರಮದಲ್ಲಿ ಹೇಳ್ದಂಗೆ ನಾನು ಕುಡ್ತಾ ಕುಡಿದ್ರೆ ನಮ್ಮ ಸಂಬಂಧದಲ್ಲಿ ಹದಿನೆಂಟು ಜನಕ್ಕೆ ತೊಂದರೆ ಅಂತ ಹೇಳ್ತಾರೆ.
ಹ್ಮ್
ಖಂಡಿತ ಅದು ನಾನು ಕುಡ್ತಾ ಕುಡಿತಿದ್ದಾಗ ಸ್ವಂತ ಅಕ್ಕ ಸುಮಾರು ಸತಿ ನಂಗೆ ಸಪೋರ್ಟ್ ಮಾಡಿದ್ಲು.
ಹ್ಮ್
ಕುಡ್ತಾ ಕುಡಿತಿದ್ದಾಗ ಸರೋಗ್ಲಿ ನನ್ನ ತಮ್ಮ ಅನ್ನೋ ಲೆಕ್ಕಾಚಾರಕ್ಕೆ ಏನೋ ಸಪೋರ್ಟ್ ಮಾಡಿದ್ರು.
ಹ್ಮ್
ನಾನು ಅವ್ರನ್ನೂ ದೂರ ತಳೆದೆ.
ಹ್ಮ್
ತಿರ್ಗಾ ನಮ್ಮ ಅತ್ತೆ ಮಾವ ಅವರು ಸಾಕಷ್ಟು ಬಾರಿ ಹೇಳಿದ್ರು.
ಹ್ಮ್
ಅವ್ರು ಹೇಳಿದ್ರು, ಅವ್ರ ಮಾತು ನಾನು ಕೂಡ ಕೇಳ್ತಾ ಇರಲಿಲ್ಲ. ಅವರು ನನ್ನಿಂದ ದೂರ ಹೋದ್ರು, ನಮ್ಮ ಮಿಸ್ಸಸ್ಸು ಅವರು ದೂರ ಹೋದ್ರು.
ಹ್ಮ್
ತಿರ್ಗಾ ಅಣ್ಣ ತಮ್ಮ ಅಂತ ಬಂದಾಗ ನಾನು ಒಬ್ಬನೇ ಮಗ ಆಗಿದ್ದೆ.
ಹ್ಮ್
ಚಿಕ್ಕಪ್ಪ ದೊಡ್ಡಪ್ಪನ ಮಕ್ಕಳು ಅಷ್ಟೇ, ಏನು ಇವ್ನು ಹಿಂಗೆ ಕುಡಿತಾನೆ ಅನ್ನೋ ಲೆಕ್ಕಾಚಾರಕ್ಕೆ ನಮ್ಮನ್ನ ಹತ್ರಕ್ಕೆ ಸೇರಿಸ್ತಾ ಇರಲಿಲ್ಲ.
ಹ್ಮ್
ಈ ಥರ ಎಲ್ಲ ದೂರ ಇಟ್ಟಿದ್ರು. ಬಂಧು ಬಳಗ ಎಲ್ಲ ಸುಮಾರು ದೂರ ಇತ್ತು. ಅಕ್ಕಪಕ್ಕ ಮನೆಯವರೇ ನಮ್ಮನ್ನ ಕರೆಕ್ಟಾಗಿ ಮಾತಾಡಿಸ್ತಾ ಇರಲಿಲ್ಲ. ನಮ್ಮನ್ನ ನೋಡಿದ್ರೆ ಕೀಳಾಗಿ ಕಾಣ್ತಾ ಇದ್ರು ಅವತ್ತಿನ ದಿನಕ್ಕೆ. ನಾನು ಆ ಥರ ಮದ್ಯ ಕುಡ್ದಾದ್ಮೇಲೆ ನಾನು ಆ ಥರ ಬಿಹೇವ್ ಜಾಸ್ತಿ ಇತ್ತು ನನ್ನ ಹತ್ರ. ಮನೇಲಿ ಸಿಕ್ಕಾಪಟ್ಟೆ ಗಲಾಟೆ ಮಾಡೋದು. ಆ ಗಲಾಟೆ ಅವ್ರಿಗೆ ನಮ್ಮ ತಂದೆ ತಾಯಿಗಾಗ್ಬೋದು, ಅವ್ರಿಗೆ ನಾನು ಗಲಾಟೆ ಮಾಡ್ತಾ ಇದ್ರೆ ಅವ್ರಿಗೆ ಏನೋ ಒಂಥರ ಮನ್ಸಿಗೆ ನೋವಾಗೋದು. ಅವರು ನಮ್ಮ ಮನೇಲಿ ಹೇಳೋರು, ಪಕ್ಕದ ಮನೆಯವ್ರು ಆಡ್ಕೋತಾರೆ, ಈ ಥರ ಎಲ್ಲ ಕಿರ್ಚಾಡ್ಬೇಡ, ಕೂಗಾಕ್ಬೇಡ ಅಂತ.
ಹ್ಮ್
ನನಗೆ ಅವತ್ತಿನ ದಿನಕ್ಕೆ ಆ ಥರ ಅನ್ನಿಸ್ತಾ ಇರಲಿಲ್ಲ.
ಹ್ಮ್
ಆದರೆ ಇವತ್ತು ಕುಡ್ತಾ ಬಿಟ್ಟಿರೋದ್ರಿಂದ ಬಂಧು ಬಳಗ ಆಗ್ಬೋದು, ಅಕ್ಕಪಕ್ಕ ಮನೆಯವ್ರಾಗ್ಬೋದು, ಅವಾಗ ನಮಗೆ ದುಡ್ಡು ಕಾಸನ್ನ ಇದೇ ಕೊಡ್ತಾರಲ್ಲ, ಇವಾಗ ಕರೆದು ಕೊಡ್ತಾರೆ, ಇವಾಗ ಚೆನ್ನಾಗಿದ್ದೀವಿ, ಇಷ್ಟೆಲ್ಲ ಆಗುತ್ತೆ.
ಹಾ, ತಮಗೆ ವೈಯಕ್ತಿಕವಾಗಿ ಆರೋಗ್ಯದಲ್ಲಿ ಎಷ್ಟೆಲ್ಲ ಸುಧಾರಿಸಿದೆ ಸರ್?
ಹ್ಞೂ ತುಂಬ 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 ಸುಧಾರಿಸಿದೆ.
ಆರೋಗ್ಯವಾಗಿ ಯಾವಾಗಿದ್ದೀರಾ?
ಅವಾಗ ಕುಡಿದಿದ್ದಾಗ ಸಿಕ್ಕಾಪಟ್ಟೆ ಹಿಂಸೆ ಆಯ್ತಾಯಿತ್ತು, ಏನಪ್ಪ ಮಾಡೋದು ಅಂತ.
ಹ್ಮ್
ಹೊಟ್ಟೆ ಊಟ ಹೋಯ್ತಾ ಇರಲಿಲ್ಲ, ಏನು ತಿನ್ನೋಕಾಯ್ತಾ ಇರಲಿಲ್ಲ, ಮನೆಯಲ್ಲಿ ಹಿಂಸೆ ಕೊಡ್ತಿದ್ದೆ.
ಹ್ಮ್
ಈಗ ಅಂಥದ್ದು ಯಾವುದೂ ಇಲ್ಲ, ತುಂಬ ಆರೋಗ್ಯ ಚೆನ್ನಾಗಿದ್ದೀನಿ,
ಹ್ಮ್ ಆ, ಬಹಳ ಸಂತೋಷ ಸರ್. ಸಾಕಷ್ಟು ವಿಚಾರಗಳನ್ನ ತಮ್ಮ ಕುಡಿತದ ಜೀವನದಲ್ಲಿ ಯಾವ ರೀತಿ ಎಲ್ಲ ಕಷ್ಟಗಳನ್ನ, ಸವಾಲುಗಳನ್ನ ಎದುರಿಸ್ಕೊಂಡು ಪ್ರಸ್ತುತ ಈ ಕುಡಿತದಿಂದ ದೂರ ಆಗಿ ಯಾವ ರೀತಿಯಾದ ಉತ್ತಮವಾದ ಜೀವನವನ್ನ ನಡೆಸ್ತಾ ಇದ್ರ ಅನ್ನೋದ್ ಕುರಿತು ತಮ್ಮ ಅನುಭವನ ಹಂಚ್ಕೊಂಡ್ರಿ. ತಾವು ಈ ರೀತಿ ಜೀವನದಲ್ಲಾದಂಥ ಒಂದು ತಪ್ಪು ನಿರ್ಧಾರದಿಂದ ಈ ಕುಡಿತಕ್ಕೆ ಬಲಿಯಾಗಿ ಏನು ಹದಿನಾರು ಹದಿನೇಳು ವರ್ಷದಿಂದ ಕುಡಿತದಿಂದ ದಾಸರಾಗಿದ್ರಿ, ಇದನ್ನ ಕಳೆದ ಒಂದೂವರೆ ವರ್ಷಗಳಿಂದ ಮುಕ್ತರಾಗಿ ತಾವು ಒಂದು ಉತ್ತಮ ಜೀವನವನ್ನು ನಡೆಸೋದ್ರ ಜೊತೆಗೆ ಪ್ರಸ್ತುತ ದಿನಗಳಲ್ಲಿ ಆ, ಬೇರೆ ಬೇರೆ ಎ ಎ ಒಕ್ಕೂಟದ ಸಭೆ ಸಮಾರಂಭಗಳಲ್ಲಾಗಿರ್ಬೋದು, ಮೀಟಿಂಗ್ಗಳಲ್ಲಾಗಿರ್ಬೋದು, ಜೊತೆಗೆ ನಮ್ಮ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ ನಡೆಸುವಂಥ ಶಿಬಿರಗಳಿಗೆ ತಾವು ಒಬ್ಬ ಮಾರ್ಗದರ್ಶಕರಾಗಿ ಬಂದು ತಮ್ಮ ಜೀವನದ ಅನುಭವನ ವ್ಯಸನಗಳೊಂದಿಗೆ ಹಂಚ್ಕೊಳ್ಳೋದಾಗಿರ್ಬೋದು, ಅವರ ಜೀವನವನ್ನ ಒಂದು ತಿದ್ದೋ ಕೆಲಸವನ್ನ ಮಾಡ್ತಾ ಬರ್ತಾ ಇದ್ರು ಸರ್. ಈ ಅನುಭವ ಹೇಗಿದೆ ಸರ್?
ತುಂಬ ಚೆನ್ನಾಗಿದೆ ಈ ಅನುಭವ.
ಹ್ಮ್
ಈ ಅನುಭವನ ನಾವು ಅವ್ರು ಕೊಡೋದ್ರಿಂದ ನಮ್ಮ ಅನುಭವನ ಅವ್ರು ತಗೊಂಡು ಚೆನ್ನಾಗಿದ್ರೆ ಅವ್ರ ಮನೆಯವರು ತುಂಬ ಚೆನ್ನಾಗಿರ್ತಾರೆ.
ಹ್ಮ್
ಆಗ ನಮ್ಮನ್ನ ಮತ್ತೆ ವಿವೇಕಾನಂದ ಯೂತ್ ಮೂವ್ಮೆಂಟ್ ನೆನ್ಸ್ಕೊಂತಾರೆ.
ಹೌದು.
ಇದೆಲ್ಲ ತುಂಬ ಚೆನ್ನಾಗಿದೆ.
ಎಷ್ಟು ಶಿಬಿರಗಳಲ್ಲಿ ಇದುವರೆಗೂ ತಾವು ಭಾಗವಹಿಸಿದ್ದೀರಾ? ಯಾವ ರೀತಿ ಮಾರ್ಗದರ್ಶನ ನೀಡ್ತಾ ಇದ್ದೀರಾ?
ಸುಮಾರು ನಾನು ಇಲ್ಲಿ Saragur ಲ್ಲಿ ಎರಡು ಕ್ಯಾಂಪಿಗೆ ಬಂದಿದ್ದೆ, ಇಲ್ಲಿ ಎರಡಕ್ಕೆ ಎರಡನೇ ಕ್ಯಾಂಪ್ಗೆ ಬಂದಿದ್ದೀನಿ.
ಹ್ಮ್ ಹ್ಮ್
ನನ್ನ ಅನುಭವ, ನನ್ನ ಜೀವನದಲ್ಲಿ ಕುಡ್ತಾ ಕುಡಿತಿದ್ದಾಗ ನಾನು ಯಾವ ಥರ ಇದ್ದೆ, ಕುಡ್ದಾದ್ಮೇಲೆ ಯಾವ ಥರ ಬೆಳವಣಿಗೆ ಆದ, ಈ ಥರ ಅನುಭವನ ಅವ್ರ ಹತ್ರ ಹಂಚ್ತಾ ಇದ್ದೀನಿ.
ಹ್ಮ್ ಹೌದು. ಹ್ಮ್ ಹ್ಮ್ ಆ ವ್ಯಸನಿಗಳು ನಿಮ್ ಜೊತೆ ಯಾವ ರೀತಿ ಪ್ರತಿಕ್ರಿಯಿಸ್ತಾ ಇದ್ದಾರೆ?
ಕೆಲವರು ಪ್ರತಿಕ್ರಿಯಿಸ್ತಾರೆ, ಇನ್ನು ಕೆಲವರು ಸ್ವಲ್ಪ ಇದು ಮಾಡ್ತಾರೆ. ಅವ್ರನ್ನ ನಾವು ಪ್ರೀತಿ ವಿಶ್ವಾಸಕ್ಕೆ ತಗೊಂಡು ಅವ್ರನ್ನ ಅವ್ರನ್ನೂ ನಮ್ಮ ಜೊತೆಗೆ ಹೊಂದಾಣಿಕೆ ಆಗೋ ಲೆಕ್ಕಾಚಾರದಲ್ಲಿ ಇದು ಮಾಡ್ತಾ ಇದ್ದೀವಿ.
ಈಗ ಪ್ರಸ್ತುತ ಸರ್, ತಾವು ಒಬ್ಬ ಮುಕ್ತ ವ್ಯಸನಿಯಾಗಿ ಕಳೆದ ಒಂದು ಒಂದೂವರೆ ವರ್ಷಗಳಿಂದ ಕುಡಿತವನ್ನ ಬಿಟ್ಟಿದ್ದೀರಾ, ಒಂದು ಉತ್ತಮವಾದ ಸಾಮರಸ್ಯವನ್ನ ಜೀವನ ನಡೆಸ್ತಾ ಇದ್ದೀರಾ. ಈಗ ಹಲವಾರು ಜನ ಈ ರೀತಿಯ ಕುಡಿತಕ್ಕೆ ಬಲಿಯಾಗಿರುವಂತವ್ರು ನಮ್ಮ ಸಮುದಾಯದಲ್ಲಿ, ಸಮಾಜದಲ್ಲಿ ಕಂಡು ಬರ್ತಾರೆ ಸರ್. ಅವರ ಕುಟುಂಬನೂ ಕೂಡ ಇದೇ ರೀತಿ ಸಮಸ್ಯೆಗಳನ್ನ ಎದುರಿಸ್ತಾ ಇದೆ. ಅಂತವ್ರಿಗೆ, ಕುಟುಂಬದವ್ರಿಗೆ ತಾವು ಏನ್ ಹೇಳಕ್ ಇಷ್ಟಪಡ್ತೀರಾ ಅವ್ರನ್ನ ಕುಡಿತ ಬಿಡಿಸೋದ್ರಲ್ಲಿ?
ಸಿಕ್ತವ್ರಿಗೆ ನಾವು ಆಲ್ಕೋಹಾಲಿಕ್ ಅನಾನಿಮಸ್ ಕಾರ್ಯಕ್ರಮ ಐತೆ ಬನ್ನಿ, ವಾರಕ್ಕೊಂದು ಮೀಟಿಂಗ್ ನಡೀತಾ ಇದೆ ಬನ್ನಿ ಅಂತ ಹೇಳ್ತೀವಿ. ಈ ಥರ ಕ್ಯಾಂಪ್ಗಳಿದ್ದಾಗ ಅಕ್ಕಪಕ್ಕ ಇದ್ದಾಗ ನಮಗೆ ಇದವ್ರನ್ನ ಕರ್ಕೊಂಡೋಗಿ ಬಿಡ್ತೀವಿ. ತಿರ್ಗಾ ಇಲ್ಲ ಅವ್ರು ಇನ್ನೂ ನಾವು ಟ್ರೀಟ್ಮೆಂಟ್ ಸೆಂಟ್ರಿಗೆ ಸೇರಿಸ್ತೀವಿ, ನಾವು ಅಲ್ಲೇ ಟ್ರೀಟ್ಮೆಂಟ್ ಕೊಡ್ತೀವಿ ಅಂತ ಅದಕ್ಕೂ ನಾವು ಅವ್ರನ್ನ ಕಳ್ಸೋಕ್ಕೆ ವ್ಯವಸ್ಥೆ ಮಾಡ್ತೀವಿ. ಈ ಥರ ಎಲ್ಲ ಅವ್ರು ಎ ಇಂದ ಬಂದು ಇದರಿಂದ ಟ್ರೀಟ್ಮೆಂಟ್ ಸೆಂಟ್ರಿಂದ ಬಂದಮೇಲೆ ಮೀಟಿಂಗ್ ಬರೋಕ್ಕೆ ಅವ್ರಿಗೆ ತಿಳಿಸ್ತೀವಿ, ಅವರು ಮೀಟಿಂಗ್ ಬರ್ತಾರೆ, ಇಷ್ಟು ಮಾತ್ರ ತಿಳಿಸ್ತೀವಿ.
ಸರ್, ಈಗ ತಾವು ಹಲವಾರು ಶಿಬಿರಗಳಲ್ಲಿ ಭಾಗವಹಿಸಿದ್ದೀರಾ, ಮಾರ್ಗದರ್ಶನ ನೀಡಿದ್ದೀರಾ ಸರ್.
ಹ್ಞೂ
ಇಷ್ಟು ಶಿಬಿರಗಳಲ್ಲಿ ನೀವು ಗಮನಿಸೋ ರೀತಿ ಆ ವ್ಯಸನಿಗಳು ಹೆಚ್ಚಿನದಾಗಿ ಔಷಧಿಗಳಿಂದ ಕುಡಿತ ಬಿಟ್ಟಿರೋದುಂಟ ಅಥವಾ ಈ ತರ ತಮ್ಮಂತಹ ಮಾರ್ಗದರ್ಶಕರಿಂದ ತಮ್ಮ ಅನುಭವಗಳನ್ನು ಹಂಚ್ಕೊಂಡು ಅವ್ರ ಮನ ಪರಿವರ್ತನೆ ಆಗಿದ್ದುಂಟ?
ಇಲ್ಲಿ ಕುಡ್ತಾ ಬಿಡೋಕ್ಕೆ ಯಾವುದೇ ಥರ ಇದಿಲ್ಲ, ಟ್ರೀಟ್ಮೆಂಟ್ ಇಲ್ಲ. ನಮ್ಮ ಇಲ್ಲಿ ಏನಿದ್ರು ಈ ಬರೋರಿಗೆ ಟ್ರೀಟ್ಮೆಂಟ್ ಯಾವ ಥರ ಕೊಡಿಸ್ತಾರೆ ಅಂತ ಅಂದರೆ, ಇಲ್ಲಿ ಅವ್ರ ಬಾಡಿ ಸ್ಟಡಿ ಮಾಡೋಕ್ಕೆ ಅವ್ರಿಗೆ ಕೈ ಕಾಲು ನಡ್ಕ ಇರುತ್ತೆ, ಮತ್ತೊಂದು ಸುಸ್ತು ಆ ಥರ ಇರುತ್ತೆ, ಅದಕ್ಕೆ ಮಾತ್ರ ಟ್ರೀಟ್ಮೆಂಟ್ ಇರುತ್ತೆ. ಈ ಕುಡ್ತಾ ಬಿಡೋಕ್ಕೆ ಯಾವುದೇ ಥರ ಟ್ರೀಟ್ಮೆಂಟ್ ಇಲ್ಲ. ನಮ್ಮ ಪರಿವರ್ತನೆಯಿಂದನೇ ಕುಡ್ತಾ ಬಿಡಿಸ್ಬೋದು. ಏ ಬಂಧುಗಳ ಸಹಕಾರ ತಗೊಂಡು ಅವ್ರನ್ನ ಮನವೊಲಿಸಿ ಅವರ ವಿಚಾರಗಳನ್ನ ನಾವು ತಿಳಿಸಿ, ನಾವು ಹೇಳುದ್ದು ಅವರು ತಿಳ್ಕೊ ಅರ್ಥ ಮಾಡ್ಕೊಂಡು ನಮಗೆ ತಿಳಿಸ್ತೆ, ಆ ಇದರಿಂದ ಮೀಟಿಂಗ್ ಮಾಡ್ಕೊಂಡೋದ್ರೆ ಕುಡ್ತಾ ಬಿಡಿಸು.
ಹ್ಮ್ ಹ್ಮ್ ಬಹಳ ಸಂತೋಷ ಸರ್. ಸಾಕಷ್ಟು ವಿಚಾರಗಳನ್ನ ತಮ್ಮ ಕುಡಿತದ ಜೀವನದಿಂದ ಆಗಿರುವ ಯಾವ ರೀತಿ ಹೊರಬಂದಿದ್ದೀರಾ ಅನ್ನೋದ್ರ ಕುರಿತು, ಉತ್ತಮ ಜೀವನವನ್ನ ಯಾವ ರೀತಿ ನಡೆಸ್ತಾ ಇದ್ದೀರಾ ಅನ್ನೋದ್ರ ಕುರಿತು ಹಂಚ್ಕೊಂಡ್ರಿ. ಈಗ ಕಾರ್ಯಕ್ರಮದ ಕೊನೆಯದಾಗಿ ತಮ್ಮ ಮಾತುಗಳನ್ನ ಕೇಳ್ತಾ ಇರುವಂತ ಸಮುದಾಯದ ಜನತೆಗಾಗಿರ್ಬೋದು ಅಥವಾ ಈ ರೀತಿ ಮದ್ಯಪಾನಕ್ಕೆ ತುತ್ತಾಗಿರುವಂತ ವ್ಯಕ್ತಿಗಳಿಗೆ ಈ ರೀತಿ ತಾವು ಒಂದು ಮದ್ಯಪಾನದಿಂದ ಹೊರಗಡೆ ಬಂದು ಉತ್ತಮವಾದ ಜೀವನವನ್ನ ಕಟ್ಕೋಬೇಕು ಅಂತ ಅನ್ಕೊಂಡಿರೋರ್ಗೆ ತಾವು ಈ ಕಾರ್ಯಕ್ರಮದ ಮುಖಾಂತರ ಏನ್ ಸಲಹೆ ಕೊಡೋದಕ್ಕೆ ಇಷ್ಟಪಡ್ತೀರಾ?
ಈ ಕಾರ್ಯಕ್ರಮಕ್ಕೆ ಬಂದಮೇಲೆ ಮೀಟಿಂಗ್ ಅಂತ ಇರುತ್ತೆ. ಈ ಹೊಸದಾಗಿ ಇವಾಗ Saragur ಲ್ಲಿ ನಿಮ್ಮ ಸಂಸ್ಥೆಯವರು ಇದು ಮಾಡಿದ್ದಾರೆ, ಇಲ್ಲಿಂದ ಹೋದ್ಮೇಲೆ ಮೀಟಿಂಗ್ಗಳಿಗೆ ಅಟೆಂಡ್ ಮಾಡಬೇಕು. ಕಂಟಿನ್ಯೂ ಮೀಟಿಂಗ್ ಅಟೆಂಡ್ ಮಾಡ್ತಾ ಇದ್ರೆ ನಾವು ಕುಡ್ತಾ ನಮ್ಮನ್ನೇ ಬಿಟ್ಟು ಹೊರ್ಟೋಯ್ತದೆ. ಯಾಕೆಂತಂದ್ರೆ ನಾವು ಮೀಟಿಂಗಲ್ಲಿ ನಾವು ಒಬ್ರಿಂದ ಒಬ್ರಿಗೆ ಶೇರ್ ಮಾಡ್ತಾ ಇದ್ರೆ ನಾವು ಕುಡ್ತಾ ನಮಗೆ ಹತ್ರಕ್ಕೆ ಬರಲ್ಲ. ನಾವು ಮೀಟಿಂಗ್ ತಪ್ಪಿಸ್ತು ಅಂತಂದ್ರೆ ಕುಡ್ತಾ ಹತ್ರಕ್ಕೆ ಬರೋಕ್ಕೆ ಸಹ.
ಶಿಬಿರಗಳಲ್ಲಿ ಭಾಗವಹಿಸ್ಬೇಕು. ಮೇನ್ ಮೀಟಿಂಗ್ ಬೇಕು.
ಹ್ಮ್ ಹ್ಮ್
ಶಿಬಿರ ಇವಾಗ ಶಿಬಿರ ಮೂರು ತಿಂಗಳು ಆರು ತಿಂಗಳು ಶಿಬಿರ ನಡೆಸ್ತಾರೆ, ಇಲ್ಲ ಒಂದು ತಿಂಗಳಿಗೆ ನಡೆಸ್ಬೋದು.
ಹೌದು. ಹ್ಮ್
ಅದಕ್ಕಿಂತ ವಾರ ವಾರ ಒಂದು ಮೀಟಿಂಗು, ತಿರ್ಗಾ ಅದ್ಬಿಟ್ರೆ ಆನ್ಲೈನಲ್ಲಿ ಮೀಟಿಂಗ್ ಇರ್ತವೆ.
ಹ್ಮ್
ಆಲ್ಕೋಹಾಲಿಕ್ ಅನಾನಿಮಸ್ ಎಲ್ಲ ಅಲ್ಲಿ ಆನ್ಲೈನ್ ಮೀಟಿಂಗ್ ಇರ್ತವೆ, ಅದನ್ನು ಭಾಗವಹಿಸ್ಬೇಕು.
ಅಂದ್ರೆ ಮೊದಲು ಅವ್ರ ಮನಸ್ಸಲ್ಲಿ ಬರಬೇಕು, ನಾನು ಕುಡ್ತಾ ಬಿಟ್ಬಿಡ್ಬೇಕು.
ಹೌದು, ಇಚ್ಛೆ ಇರಬೇಕು, ಅವ್ರ ಇಚ್ಛೆ ಇರಬೇಕು.
ಹೌದು.
ನಾವು ಹೇಳುವಂಥ ಅದನ್ನು ಅವರು ಟಿಪ್ಸ್ನ ಇದು ಮಾಡಿ ಮೀಟಿಂಗ್ಗಳಿಗೆ ಅಟೆಂಡ್ ಆಯ್ತಾ ಇದ್ರೆ ಖಂಡಿತ ಕುಡ್ತಾ ಬಿಡ್ಬೋದು.
ಹ್ಮ್ ಹ್ಮ್ ಅವ್ರ ಮನಸ್ಸಿನಲ್ಲಿ ಇಚ್ಛೆ ಇದ್ದು ನಾನು ಕುಡ್ತಾ ಬಿಡ್ಬೇಕು ಅಂತಂದ್ರೆ ಅದನ್ನು ಬಿಡಿಸೋದಕ್ಕೆ ಯಾರಾದ್ರೂ ಸರಿ ಬಂದೇ ಬರ್ತಾರೆ, ಸಹಾಯ ಮಾಸ್.
ಹೌದು, ಅವ್ರಿಗೆ ಸಹಾಯ ಸಹಾಯ ಅವ್ರಿಗೆ ಯಾವ ರೀತಿ ಈಚೆಗೆ ಬರ್ಬೇಕು, ಈ ಕುಡ್ತದಿಂದ ಈಚೆಗೆ ಬರಬೇಕು ಅನ್ನೋದೇ ಸಹಾಯ ನಮ್ಮದು.
ಖಂಡಿತ ಖಂಡಿತ ಸರ್. ಸರ್, ಹಾಗಿದ್ರೆ ಈ ಕಾರ್ಯಕ್ರಮವನ್ನ ಕೇಳ್ತಾ ಇರೋರು ನಿಮ್ಮನ್ನ ಸಂಪರ್ಕ ಮಾಡಿ ನಿಮ್ಮ ಮುಖಾಂತರ ಈ ರೀತಿ ಕುಡಿತವನ್ನ ಬಿಡಿಸ್ಕೊಳ್ಳಿಕ್ಕೆ ಏನಾದ್ರು ಆಸೆ ಪಟ್ರೆ ನಿಮ್ಮನ್ನ ಯಾವ ರೀತಿ ಸಂಪರ್ಕಿಸಬೇಕಾಗುತ್ತೆ?
ನನ್ನ number nine seven four two double zero two nine four one number.
ಹ್ಮ್
ನನಗೆ ಫೋನ್ ಮಾಡಿದಾಗ ನಮ್ಮ ಕೈಲಾದಂಥದ್ದನ್ನು ನಾವು ಸಪೋರ್ಟ್ ಮಾಡ್ತೀವಿ. ಈಗೆಲ್ಲ ಹೀಗೆ ಅಂತ ಈ ಹತ್ರ ಇವಾಗ ಇಲ್ಲಿ ಲೋಕಲ್ ಯಾರು ಫೋನ್ ಮಾಡಿದಾಗ ನಾವು ಇಲ್ಲಿಗೆ ಇದು ಮಾಡ್ತೀವಿ, ಈ ಥರ ಮೀಟಿಂಗ್ ನಡೀತದೆ Saragur ಲ್ಲಿ ಹೋಗಿ ಅಂತೀವಿ.
ಹ್ಮ್
ಈಗ ನಮ್ಮ kanakapura ಸೈಡ್ ನಮ್ಗೆ ಫೋನ್ ಮಾಡಿದಾಗ ಕನಕಪುರದಲ್ಲಿ ಮೀಟಿಂಗ್ ನಡೀತದೆ ಹೋಗಿ ಅಂತ ಹೇಳ್ತೀವಿ. ಈ ಪಿರಿಯಾಪಟ್ಟಣ ಹಿಂಗೆ ಸುತ್ತಮುತ್ತ ಎಲ್ಲಿ ಫೋನ್ ಇಂಥ ಹಳ್ಳಿಯಲ್ಲಿ ನಾವು ಇದೀವಿ ಅಂದರೆ ನಮಗೆ ಎಲ್ಲ ಸುಮಾರು ನಮಗೆ ಒಂದು ಟಚ್ ಇರುತ್ತೆ, ಇಂಥ ಜಾಗದಲ್ಲಿ ಮೀಟಿಂಗ್ ನಡೀತದೆ ಹೋಗಿ ಬಿಡ್ಬೋದು ಅಂತೀವಿ. ಅವರು ಅವರ ಪರಿಸ್ಥಿತಿನ ನೋಡ್ತಾರೆ, ಇವರು ಮೀಟಿಂಗಿಂದನೇ ಕುಡ್ತಾ ಬಿಡ್ಬೋದು, ಇಲ್ಲ ಇವ್ರನ್ನ ಟ್ರೀಟ್ಮೆಂಟ್ ಸೆಂಟ್ರಿಗೆ ಹಾಕಬೇಕು ಅನ್ನೋ ಲೆಕ್ಕಾಚಾರ ಎಲ್ಲ ಇರ್ತದೆ. ಆಲ್ಮೋಸ್ಟ್ ಟ್ರೀಟ್ಮೆಂಟ್ ಸೆಂಟ್ರಿಗಿಂತನೂ ಎ ಎಲ್ಲಿ ಮೀಟಿಂಗ್ ಬಂದ್ರೇ ಕುಡ್ತಾ ಬಿಡ್ಬೋದು.
ಅಂದ್ರೆ ಅವರ ಸ್ವಇಚ್ಛೆಯಿಂದ ಬಂದು ಈ ರೀತಿ ಕುಡ್ತಾ ಬಿಡ್ಬೇಕು, ನಮಗೇನಾದ್ರೂ ಸಹಾಯ ಮಾಡಿ ಈ ತರ ಆ ಮೀಟಿಂಗ್ಗಳಲ್ಲಿ ನಮ್ಮನ್ನ ಭಾಗವಹಿಸಕ್ಕೆ ಒಂದು ಅವಕಾಶ ಮಾಡಿಕೊಡಿ ಅಂತ ಮುಕ್ತವಾಗಿ ಕೇಳ್ಕೊಂಡ್ರೆ ನೀವು ಅವ್ರಿಗೆ ಸರಿ ಸಿಗ್ಬೇಕಾದಂಥ ಅವಕಾಶಗಳನ್ನ ಕೊಡಿಸಿ ಅವರು ಒಂದು ಕುಡಿತದಿಂದ ಹೊರಬರ್ಲಿಕ್ಕೆ ತಾವು ಸಂಪೂರ್ಣ ಸಹಕಾರ ಹಾಗೂ ಬೆಂಬಲವನ್ನ ಕೊಡ್ಲಿಕ್ಕೆ ಸಿದ್ಧರಿದ್ದೀರಾ.
ಖಂಡಿತ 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 ಹೌದು, ಖಂಡಿತ.
ಸರ್, ಬಹಳ ಸಂತೋಷ ಇಷ್ಟೊತ್ತು ನಮ್ಮ ಮುಕ್ತವ್ಯಸನ ಬದುಕು ಹಸನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಮ್ಮ ಕುಡಿತದ ಜೀವನದ ಅನುಭವ ಆಗಿರ್ಬೋದು, ಅದರಿಂದ ಆದ ತಮ್ಮ ಕಷ್ಟ ನಷ್ಟಗಳಾಗಿರ್ಬೋದು, ಪ್ರಸ್ತುತ ಈ ಕುಡಿತವನ್ನ ಬಿಟ್ಟು ಯಾವ ರೀತಿಯಾದ ಉತ್ತಮವಾದ ಜೀವನವನ್ನ ಕಟ್ಕೊಂಡಿದ್ದೀರಾ, ಇದರಿಂದ ತಾವಾಗಿರ್ಬೋದು ಕುಟುಂಬದವರು ಎಷ್ಟೆಲ್ಲ ನೆಮ್ಮದಿಯಿಂದ ಒಂದು ಉತ್ತಮವಾದ ಜೀವನವನ್ನ ನಡೆಸ್ತಾ ಇದ್ದಾರೆ. ತಾವು ಈ ರೀತಿ ವ್ಯಸನದಿಂದ ಮುಕ್ತರಾಗಿದ್ರ ಜೊತೆಗೆ ನಮ್ಮ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ ಕಡೆಯಿಂದ ಆಗಿರ್ಬೋದು ಅಥವಾ ಆಲ್ಕೋಹಾಲ್ ಅನಾನಮಿಸ್ ಒಕ್ಕೂಟದ ಕಡೆಯಿಂದ ನಡೆಯುವಂಥ ಸಭೆಗಳಲ್ಲಿ ಶಿಬಿರಗಳಲ್ಲಿ ಭಾಗವಹಿಸಿ ಇತರ ವ್ಯಸನಿಗಳನ್ನ ವ್ಯಸನದಿಂದ ದೂರ ಮಾಡೋ ನಿಟ್ಟಿನಲ್ಲಿ ಯಾವ ರೀತಿ ಮಾರ್ಗದರ್ಶಕರಾಗಿ ಕೆಲಸವನ್ನ ಮಾಡ್ತಾ ಬರ್ತಾ ಇದ್ದಾರೆ ಅನ್ನೋದು ಕುರಿತು ಹಲವಾರು ವಿಚಾರಗಳನ್ನ ತಮ್ಮ ಅನುಭವದ ಮುಖಾಂತರ ಮಾಹಿತಿಯನ್ನು ಹಂಚ್ಕೊಂಡಿದ್ದಕ್ಕೆ, ನಮ್ಮ ಕಾರ್ಯಕ್ರಮದಲ್ಲಿ ತಮ್ಮ ಒಂದು ಜೀವನದ ಕಥೆಯನ್ನ ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ, ಈ ಕಥೆಯ ಮುಖಾಂತರ ಇತರ ಸಮುದಾಯದ ಜನರಿಗೆ ಒಂದು ಅರಿವನ್ನ ಮೂಡಿಸಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ ಸರ್.
Thank you.
ಪ್ರಿಯ ಕೇಳುಗರೆ, ಇದುವರೆಗೂ ನೀವು ಕೇಳ್ತಾ ಇದ್ರಿ ನಮ್ಮ ಮುಕ್ತ ವ್ಯಸನ ಬದುಕು ಹಸನ ಕಾರ್ಯಕ್ರಮದಲ್ಲಿ ಮೂಲತಃ ಕನಕಪುರದ ನಿವಾಸಿಗರಾದಂಥ ಶ್ರೀಯುತ prabhakar ಅವರ ಜೊತೆಗಿನ ಸಂದರ್ಶನ ಕಾರ್ಯಕ್ರಮ ಇದಾಗಿತ್ತು ಇವತ್ತಿನ ನಮ್ಮ ಮುಕ್ತ ವ್ಯಸನ ಬದುಕು ಹಸನ ಕಾರ್ಯಕ್ರಮ.
ಇದೇ ರೀತಿ ವ್ಯಸನಕ್ಕೆ ಬಲಿಯಾಗಿ ತಮ್ಮ ಜೀವನವನ್ನ ಸಾಕಷ್ಟು ತೊಂದರೆಗೆ ಎಡೆ ಮಾಡಿಕೊಂಡಂಥವ್ರು ಈ ರೀತಿ ವ್ಯಸನದಿಂದ ದೂರಾಗಿ ಒಂದು ಉತ್ತಮವಾದ ಜೀವನವನ್ನ prabhakar ಅವ್ರ ರೀತಿ ತಾವು ಕಟ್ಕೋಬೇಕು ಅಂತ ಇಚ್ಛೆ ಇದ್ರೆ ಈಗ ತಾನೇ ಅವರು ನೀಡಿದಂಥ ದೂರವಾಣಿ ಸಂಪರ್ಕ ಮುಖಾಂತರ ಅವ್ರನ್ನ ಸಂಪರ್ಕಿಸಿ ಅವರು ತಮ್ಮ ಸುತ್ತಮುತ್ತಲೇ ಇರುವಂಥ ಈ ರೀತಿಯ ಮದ್ಯವರ್ಜನ ಶಿಬಿರದಲ್ಲಾಗಿರ್ಬೋದು, ಸಭೆಗಳಲ್ಲಿ ಭಾಗವಹಿಸಲಿಕ್ಕೆ ಒಂದು ಅವಕಾಶವನ್ನ ಮಾಡಿಕೊಡ್ಲಿಕ್ಕೆ ಅವರು ಯಾವುದೇ ರೀತಿಯ ಸಹಕಾರವನ್ನ ನೀಡಲಿಕ್ಕೆ ಸಿದ್ಧರಾಗಿದ್ದಾರೆ ಅಂತ ಹೇಳ್ತಾ ಇಲ್ಲಿಗೆ ಇವತ್ತಿನ ನಮ್ಮ ಮುಕ್ತವ್ಯಸನ ಬದುಕು ಹಸನ ಕಾರ್ಯಕ್ರಮವನ್ನ ಮುಕ್ತಾಯ ಮಾಡ್ತಾ ಇದ್ದೀನಿ. ಮತ್ತೆ ಮತ್ತೊಂದು ಮುಕ್ತವ್ಯಸನ ಬದುಕು ಹಸನ ಕಾರ್ಯಕ್ರಮದಲ್ಲಿ ಮತ್ತೊಬ್ಬ ವಿಶೇಷ ಅತಿಥಿಯೊಂದಿಗೆ ತಮ್ಮನ್ನ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟ ಮೊದಲ ಸಮುದಾಯ ರೇಡಿಯೋ ಕೇಂದ್ರ ತೊಂಬತ್ತು ಚಿಕ್ಕಿ ಎಂಟು ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.